ಎಸ್ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಎಲ್ಲ ಗಣರಿಗೂ ಸ್ವಾಗತ ಹೊರತ ಅದೇ ರೀತಿ ಏನು ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್ ಓಪನಿಂಗ್ ಇರೋದ್ರಿಂದ ಏನ್ ಇದರಿಂದ ಕನಸು ಅಂದ್ರೆ ತುಂಬಾ ಇದೆ ಇದ್ರಿನ ಕನಸು ನಮ್ಮ ತಾಲೂಕಿನಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಓಪನ್ ಮಾಡ್ತಾ ಇರುವಂತ ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್ ನಮ್ಮ ಜಿಲ್ಲೆಯಲ್ಲೇ ಎಲ್ಲೂ ಸ್ಪೋರ್ಟ್ಸ್ ಕ್ಲಬ್ಸ್ ಇಲ್ಲ ಆದ್ರಿಂದ ನಾವು ಈ ತಾಲೂಕಿನ ಮುಳಭಾಗಲಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ಅದೇ ರೀತಿ ಇಲ್ಲಿನ ಮಕ್ಕಳಿಗೆ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಅದೇ ರೀತಿ ಬೇರೆ ನಮ್ಮ ಕ್ರಿಕೆಟ್ನಲ್ಲಿ ಮಾತ್ರ ಇಲ್ಲಿ ಕ್ರಿಕೆಟ್ ಹಾಗೂ ಕಬಡ್ಡಿ ಏನು ಅಂಡರ್ ನೈನ್ಟೀನ್ಗೆ ಸೆಲೆಕ್ಟ್ ಮಾಡ್ಬೇಕಂತೇಳಿ ನಮ್ಮಲ್ಲಿ ಇರುವ ಕನಸು ಅದೇ ರೀತಿ ಎಲ್ಲರೂ ಪ್ರೋತ್ಸಾಹ ನೀಡ್ತಾರೆ ಅಂತೇಳಿ ಈ ತಾಲೂಕಿನಲ್ಲಿ ನಾನು ಬಯಸ್ತಾ ಇದ್ದೀನಿ ಅದೇ ರೀತಿ ಎಲ್ಲರೂ ಮಾತಾಡಿದ್ದಾರೆ ಇಲ್ಲಿ ಏನು ಈ ಸ್ಪೋರ್ಟ್ಸ್ ಬಗ್ಗೆ ಯಾವ ತರ ಏನು ಅಂತೇಳಿ ಇನ್ನೆಲ್ಲ ಮಾತಾಡಿದಾಗ ನಾವೇನು ಇದೇನು ಹೇಳಂಗಿಲ್ಲ ಏನಂದ್ರೆ ನಮ್ಮ ಮಕ್ಕಳು ತಾಲೂಕಿನಲ್ಲಿ ತುಂಬಾ ಮಕ್ಕಳು ಇದ್ದಾರೆ ಕೆಲವು ಮಕ್ಕಳು ಅವ್ರಿಗೆ ಸ್ಪೋರ್ಟ್ಸ್ಗೆ ಅನುಕೂಲ ಇಲ್ಲ ಅದೇ ರೀತಿ ಗ್ರೌಂಡ್ ಅನುಕೂಲ ಇಲ್ಲ ಅಂತೇಳಿ ತುಂಬಾ ಮಕ್ಕಳು ಅಭ್ಯಾಸ ಮಾಡದೆ ಮನೆಗಳಲ್ಲೇ ಇದ್ದಾರೆ ಅದಿಗೋಸ್ಕರ ಇದನ್ನ ನಾವು ಈಗ ಮುಂದೆ ತರ್ತಾ ಇದ್ದೀವಿ ದಯವಿಟ್ಟು ಎಲ್ಲ ಪೋಷಕರು ಹಾಗೂ ಎಲ್ಲ ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ನಾಯಕರು ಇದಕ್ಕೆ ಪ್ರೋತ್ಸಾಹ ನೀಡಬೇಕಾಗಿ ಎಲ್ಲರಲ್ಲಿ ಹೃತ್ಪೂರ್ವಕವೊಂದು ಏನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಅದೇ ರೀತಿ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಂತ ಮೆಲ್ರಿಗೂ ಧನ್ಯವಾದಗಳು